ಈ ಬಾರಿ ನಿಮ್ಮ ಮತ ಯಾರಿಗಣ್ಣ ಬಿಜೆಪಿಗೆ ಮತ ಬಿಜೆಪಿಗೆ ಈ ಬಾರಿ ನಿಮ್ಮ ಒಟ್ಟು ಯಾರಿಗಕ್ಕ ಈ ಬಾರಿ ನಿಮ್ಮ ಮತ ಯಾರಿಗಣ್ಣ ಮತ ಬಿಜೆಪಿಗೆ ಈ ಬಾರಿ ನಿಮ್ಮ ಒಟ್ಟು ಯಾರಿಗಕ್ಕ ಬಡವರ ಒಳಿತಿಗೆ ಕ್ಷೇತ್ರದ ಏಳಿಗೆಗೆ ದೇಶದ ಹಿತಕ್ಕಾಗಿ బీజేపీ మక బిజెపి బీజేపీ మక బిజెపి బిజెపి మక ಮತತ್ವ ಯೋಜನೆ ತಂದಿತ್ತು ಅಕ್ಕ ತಂಗೀರ್ಗೆ ಉಚಿತ ಗ್ಯಾಸ್ ಕೊಟ್ಟಿತ್ತು ಬಡವರಿಗೆ ಪ್ರಧಾನಮಂತ್ರಿ ಆವಾಸ್ ಮನೆ ನಿರ್ಮಾಣ ಕೆಳವರ್ಗದ ಕುಶಲಕರ್ಮಿಗೆ ವಿಶ್ವಕರ್ಮ ಯೋಜನಾ ಬೇಟಿ ಪಡಾವೋ ಬೇಟಿ ಬಚಾವೋ ಸುಕನ್ಯ ಸಮೃದ್ಧಿ ತಂದ ತ್ರಿವಳಿ ತಲಾಕ್ ನಿಷೇಧ ಮಾಡಿ ನಾರಿ ಶಕ್ತಿಯ ಮೆರೆದ ಬಿಜೆಪಿಗೆ ಮತ್ತು ಬಿಜೆಪಿಗೆ ಬಿಜೆಪಿಗೆ ಮತ್ತು ಬಿಜೆಪಿಗೆ ಗ್ರಾಮೀಣ ಜನರಿಗೆ ಆಯುಷ್ಮಾನ್ ಭಾರತ ತಂದಿದ್ದು ಕೋವಿಡ್ ಸಮಯದಲ್ಲಿ ಉಚಿತ ಲಸಿಕೆ ಕೊಟ್ಟಿದ್ದು ಹಲವಾರು ರೈಲು ಸಂಪರ್ಕ ರಸ್ತೆ ನಿರ್ಮಾಣ ಯೋಜನೆ ದೇಶದ ರೈತರ ಖಾತೆಗೆ ನೇರ ಬರುವುದು ಕಿಸಾನ್ ಸಮ್ಮಾನ ಈ ಜಾಹೀರಾತಿನಲ್ಲಿ ವ್ಯಕ್ತವಾದ ಎಲ್ಲ ಅಭಿಪ್ರಾಯಗಳು ಜಾಹೀರಾತುದಾರರ ರಾಜಕೀಯ ಪಕ್ಷದ ಅಭಿಪ್ರಾಯಗಳಾಗಿರುತ್ತವೆ ಜಾಹೀರಾತಿನಲ್ಲಿರುವ ವಿಚಾರಗಳ ಸತ್ಯತೆಗೆ ಜಾಹೀರಾತುದಾರರೇ ಪೂರ್ಣ ಹೊಣೆಗಾರರಾಗಿರುತ್ತಾರೆ